ಅಂಬೇಡ್ಕರ್ ಅವರಿಗೆ ಕೈಗೆತ್ತಿ ಯಾಕೆ ಕೈಗೆತ್ತಕ್ಕಾಗಲ್ಲ ನಮ್ದು ಹಾಗೆ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದ್ಸಲಿ ಕೂಗಿದ್ರೆ ಇಡೀ ಕೋಗಲ್ ಕೇಳಿಸ್ಬೇಕು, ಆ ತರ ಕೂಗ್ಬೇಕು. ಈಗ ಡಾಕ್ಟರ್ BR. ಅಂಬೇಡ್ಕರ್ ದಲಿತರ ಪೌರ ಕಾರ್ಮಿಕರ ಮಹಾಸಂಘದ ಗೌರವ ಅಧ್ಯಕ್ಷರಾದಂಥ ವೀರೇಶಣ್ಣನವರೇ, ಈ ಸಂಘದ ಉಪಾಧ್ಯಕ್ಷರಾದ ವೆಂಕಟರಮಣ್ಣನವರೇ, ಹಿಂಗೆ ನಮ್ಮ ಏರಿಯಾದ ಮುಖಂಡರಾದಂಥ ರಾಮಣ್ಣನವರೇ, ರಾಮಣ್ಣವರೇ, ಸಿನ್ನಪ್ಪನವರೇ, ಚಿನ್ನಪ್ಪನವರೇ, ಸೀನವರೇ, ಮತ್ತೆ ಈ ಒಂದು ನಮ್ಮ ಇಡುಮುನಿಯವರೇ, ಲಕ್ಷ್ಮಣವರೇ, ಎಲ್ಲ ನಮ್ಮ ಮಾನಸ ಸಂಘದ ಎಲ್ಲ ಮಹಿಳಾ ಮುಖಂಡರುಗಳೇ, ಮತ್ತೆ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಪೌರಕಾರ್ಮಿಕ ಬಂಧುಗಳೇ ಮತ್ತು ಅಂಬೇಡ್ಕರ್ ನಗರದ ನಿವಾಸಿಗಳೇ, ಮತ್ತೆ ಈ ಒಂದು ನಮ್ಮ ಈ ಪೌರಕಾರ್ಮಿಕರ ಕಷ್ಟಗಳನ್ನು ಒಂದು ಭಾಷಣದ ಮುಖಾಂತರ ತೋರಿಸ್ಬೇಕಂತ ವಿಚಾರ ಮಾಡಿದಾಗ ಅದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ಎಸ್ ಸ್ವಾಮಿ ಅವರೇ, ಹಂಗೆ ನಮ್ಮ ಸಂಘದ ಎಲ್ಲ ಮುಖಂಡರುಗಳೇ, ನನ್ನ ಕೂಗು ಒಂದೇ. ಇವತ್ತಿಂದ ಸುಮಾರು ವರ್ಷಗಳಿಂದ ನನ್ನ ಕೂಗು ಒಂದೇ. ರಾಜ್ಯಕ್ಕೆಲ್ಲ ಕೆಲವು ಮನೆಗಳು ಖಾಲಿ ಮಾಡ್ತಾರಿಂದ ಏನನ್ನಾಗಲಿ ಸಂಘದ ಹಕ್ಕುಪತ್ರ ತಗೊಬೇಕನ್ನೋದು ನನ್ನ ಮೂಲ ಉದ್ದೇಶ ಆಗಿದೆ. 2007ರಲ್ಲಿ ನಾವು ಖಾಲಿ ಮಾಡ್ತಿದ್ರೆ ನಮ್ಮ ಹತ್ರ ತಿಳುವಳಿಕೆ ಇರಲಿಲ್ಲ. ಕೆಲವರು ಮುಂದೆ ಇದ್ದು ದೊಡ್ಡವರೆಲ್ಲ ಮಾಡಿಸಿದ್ರು, ಕಥೆನೋ ಆಯಿತು, ಎಡವಟ್ಟಾಯ್ತು. ಇಲ್ಲಿ ಬಂದ ಮೇಲೆ ಅಟ್ಲೀಸ್ಟ್ ಒಂದು ವರ್ಷ, ಒಂದು 5 ವರ್ಷ ಎಲ್ಲ ನೆಮ್ಮದಿಯಾಗಿ ಜೀವನ ಮಾಡಿದ್ವಿ. ಅಂದರೆ ಯಾವುದು ತಂಟೆ ತಮಾಷೆ ತಡೆಗಳಿಲ್ಲದೆ ಎಲ್ಲ ಒಗ್ಗಟ್ಟಿನ ಇಡೀ ಲೇಔಟ್ ಎಲ್ಲ ಒಗ್ಗಟ್ಟಾಗಿತ್ತೆಲ್ಲ ಇದ್ವಿ. ಅದೆಲ್ಲಿಂದ ಬಂದ ಇವನು ಕೋಗಿಲ್ ರಾಮಣ್ಣ ಅಂತ ಬಂದು ರುದ್ರ ಒಳಗಡೆ ರುಬ್ಬಿ ಎರಡು ಚಿತ್ರಣ ಮಾಡಿ ಚಿಲ್ಲಿ ಪಿಲ್ಲಿ ಮಾಡಿ ನಮ್ಮಲ್ಲೇ ತಂದಿಕ್ಕಿ ಇವತ್ತು ನಮ್ಮ ಏರಿಯಾದಲ್ಲಿ ಒಂದು ಕಣ್ಣು ಸಿಮೆಂಟ್ ಹಾಕಂಗಿಲ್ಲ, ಒಂದು ಇಟ್ಟಿಗೆ ಇಡಂಗಿಲ್ಲ, ಒಂದು ಬಚ್ಚಲೆ ಕಟ್ಟಂಗಿಲ್ಲ, ಏನು ಕಟ್ಟಂಗಿಲ್ಲ. ಅದರಲ್ಲಿ ನಮ್ಮ ಏರಿಯಾದಲ್ಲೇ ಕಿಡಿಗೇಡಿಗಳು ಅಂದ್ರೆ ಎಲ್ಲರೂ ಇಲ್ಲ, ಸ್ವಲ್ಪ ಜನ ಕಿಡಿಗೇಡಿಗಳಿರೋದ್ರಿಂದ 150 ಕುಟುಂಬಗಳು ಸುಮಾರು 500ರಿಂದ 600 ಜನ ಇವತ್ತು ತುಂಬಾ ಕಷ್ಟದಲ್ಲಿದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಲೂಪೋಲ್ಸ್ ಯಾವತ್ತು ಆಚೆ ಕಡೆ ಬಿಟ್ಕೊಡ್ತಾರ ಅವಾಗ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಇದೇ ಕೋಲ್ ರಾಮಣ್ಣಿಗೆ 2012ರಲ್ಲಿ ಪ್ರತಿಯೊಂದು ಮನೆಗೆ 15-15 ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿ ಚೆಕ್ ಮುಖಾಂತರ 2.5 ಲಕ್ಷ, ಮತ್ತೆ ಚೆಕ್ ಇಲ್ಲದೆ ಸುಮ್ಮನೆ ಕೈಗೆ ಅವರಿಗೆ ಸುಮಾರು ಲಕ್ಷಾಂತರ ರೂಪಾಯಿ ಕೊಟ್ಟು ಕಲೆಕ್ಷನ್ ಮಾಡಿಕೊಟ್ಟಿರೋದು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಅದನ್ನೇನೇ ನಾವು ಹೇಳ್ಬೇಕು ಅಂತ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಈ ಮುಖಂಡರಿಗೆ, ನಿಮ್ಮಲ್ಲಿ ಏರಿಯಾದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅದು ಗೊತ್ತಿದೆ ಇಲ್ಲ. ಮತ್ತೆ ಅವ್ರ ಕಾಟಕ್ಕೆ ತಡೆಯಕ್ಕೆ ಆಗ್ತಿಲ್ಲ, ರೌಡಿಗಳ ಕಾಟಕ್ಕೆ ಮತ್ತೆ ರಾಜಕೀಯ.
ಅವರಿಗೆ ಯಾರೂ ತಡೆಯಕ್ಕಾಗಿಲ್ಲ. ನಾನು ಅವಾಗ ನಾನು ಹೇಳಿದೆ, ಒಂದು ಮನೆಗೆ 15-15 ಸಾವಿರ ಕಲೆಕ್ಷನ್ ಮಾಡಿದ್ದೀವಿ, ಹಕ್ಕುಪತ್ರ ಯಾವ ಥರ ಮಾಡ್ಕೊಡ್ತೀರಾ, ನಾನು ಈ ದುಡ್ಡು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ ನಾನು. ಕೆಲವರು ಎದುರಿಸಿದ್ರು, ದುಡ್ಡು ತಗೊಂಬಂದು ಕೊಟ್ಬಿಡಿ, ನಾವು ಮಾಡ್ತೀವಿ ಹಂಗೆ ಹಿಂಗೆ ಅಂತ. ಕೆಲವರು ಹೇಳಿದ್ರು, ನಿಮ್ಗೆ ಏನು ಮಾಡ್ಕೊಡಲ್ಲ, ನಿಮ್ಗೆ ಮಾತಾಡ್ಸಲ್ಲ, ದುಡ್ಡು ಕೊಟ್ಬಿಡಿ ಅಂದರು. ನಾನು ಕೊಟ್ಟಿಲ್ಲ. ನಾನು ಯಾಕಂದ್ರೆ ಕೆಲವರು ನನ್ನ ನಂಬಿ 15-15 ಸಾವಿರ ನನಗೆ ತಗೊಂಬಂದು ಕೊಟ್ಟಿದ್ದಾರೆ. ಆ ನಮ್ಮ ನಾನು ಮಾಡಲ್ಲ, ಏನೊಂದು ಪೇಪರ್ ಮುಖಾಂತರ ಏನಾದ್ರು ಕೊಟ್ಟೆ ನಿಮ್ಗೆ 15,000 ಕೊಡ್ತೀನಿ ಅಂತ ಹೇಳಿದಾಗ ಇದಕ್ಕೆ ಯಾರು ಒಪ್ಪಲಿಲ್ಲ. ನಮ್ಮ ಕಮಿಷನರ್ ಲೆಟರ್ ಬರ್ದಿದ್ದೀವಿ, ತಾಲೂಕಲ್ಲಿ ತಹಸೀಲ್ದಾರ್ ಬರ್ದಿದ್ದೀವಿ, DC ಬರ್ದಿದ್ದೀವಿ, ಪ್ರತಿಯೊಂದು ಕಡೆ ಬರ್ದಿದ್ದೀವಿ. ಬಟ್ ಯಾರು ನಮಗೆ ಸ್ಪಂದಿಸ್ತಾ ಇಲ್ಲ. ಕಾರಣ ಏನು? ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಯಾರೋ ಒಂದು 10 ಜನ ಬರ್ತಾರೆ, ಕೊಡ್ತಾರೆ, ಹೋಗ್ತಾರೆ, ಏನ್ ಬಿಡಿ ಅದನ್ನ ಎಷ್ಟು ಬಿಸಾಕಂತಾರೆ ಅಂತ. ಕೊನೆ ಪಕ್ಷ ಮೊನ್ನೆ ಸಿದ್ದರಾಮಯ್ಯ ಲೆಟರ್ ಕೊಟ್ಟು ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ. ಬಟ್ ಲೆಟರ್ ಕೆಲಸ ಮಾಡ್ತಾ ಇದ್ದೆ, ಜನ ಹೋಗ್ಬೇಕಲ್ಲ. ತಹಸೀಲ್ದಾರ್ ಆಫೀಸ್ ಮುಂದೆ ಧರಣಿ ಮಾಡಬೇಕಂದ್ರೆ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಕೊಡ್ತೀವಿ. ಇಡೀ ಕರ್ನಾಟಕ ಸ್ಟೇಟ್ ಬೆಂಗಳೂರಲ್ಲಿ ಒಂದು ಫ್ರೀಡಮ್ ಪಾರ್ಕ್ ಬಿಟ್ಟರೆ ಬೇರೆ ನೀವೆಲ್ಲಿ ಧರಣಿ ಮಾಡೋಕೆ ನಿಮ್ಗೆ ಅವಕಾಶ ಇಲ್ಲ. ನೀವೇನಾದ್ರೂ ಮಾಡೋದಿದ್ರೆ ನೀವು ಫ್ರೀಡಮ್ ಪಾರ್ಕ್ ಮಾಡ್ಕೊಳ್ಳಿ ಅಂತ ನಮ್ಮ ಪೊಲೀಸರು ರಿಟರ್ನ್ ಲೆಟರ್ ಕೊಡ್ತಾರೆ. ಫ್ರೀಡಮ್ ಪಾರ್ಕ್ ಹೋಗಿ ಶಿಕ್ಷಕ ಪೊಲೀಸ್ ಸ್ಟೇಷನ್ ಹೋಗಿ ಪರ್ಮಿಷನ್ಗೆ ನಮ್ಗೆ ಅಹೋರಾತ್ರಿ ಧರಣಿ ಕೊಡಿ, ನಮ್ಗೆ ಈ ಥರ ಅನ್ಯಾಯವಾಗಿದೆ, ಮನೆಗೆ ನಮ್ಗೆ ಸುಮಾರು ವರ್ಷದಿಂದ ನಮ್ಗೆ ಹಕ್ಕೊಡ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ, ವಿದ್ಯುತ್ ಸೌಲಭ್ಯಗಳಿಲ್ಲ, ಸವಲತ್ತಿಲ್ಲ ಅಂತ ಹೇಳಿ ಕೇಳಿದಾಗ ಅವ್ರು ಹೇಳಿದ್ರು, ಆಯ್ತು ನಿಮ್ಗೆ ಪರ್ಮಿಷನ್ ಕೊಡ್ತೇವೆ, ಅಹೋರಾತ್ರಿ ಧರಣಿ ಕೊಡಲ್ಲ, ಅಹೋರಾತ್ರಿ ಕುತ್ಕೊಬೇಕಂದ್ರೆ ನೀವು ಬೆಳಗ್ಗೆ ಬರಬೇಕು, ಸಾಯಂಕಾಲ 6 ಗಂಟೆಗೆ ಎದ್ದು ಹೋಗ್ಬೇಕು, ಮತ್ತೆ ಬೆಳಗ್ಗೆ ಬರಬೇಕು, ಸಾಯಂಕಾಲ ಎದ್ದು ಹೋಗ್ಬೇಕು, ಎಷ್ಟು ದಿನ ಕುತ್ಕೊಂಡ್ಬಿಡಿ ಆಗುತ್ತಾ? ನಮ್ಮವ್ರು ಬರ್ತಾರಾ? ಒಂದಿನ ಕರೆದು ಎಲ್ಲರೂ ಕುಡ್ಸೋದಕ್ಕೆ ಕಷ್ಟ ನಿಮ್ಮನ್ನೆಲ್ಲ. ಇದೇ ಚಿಕ್ಕಬೊಮ್ಮಸಂದ್ರದಲ್ಲಿ ಮಾರಪ್ಪನವ್ರದ್ದು, ನಮ್ಮ ಗುರುಗಳದು ಅಹೋರಾತ್ರಿ ಧರಣಿ ಕುತ್ಕೊಂಡಾಗ 12 ದಿವಸ ಏಕಕಾಲ ಕುತ್ಕೊಂಡಿದ್ದು, ಎದ್ದೋಳಿಲ್ಲ. ಪ್ರತಿಯೊಬ್ಬರು ಮನೆಯಲ್ಲಿ ಎಷ್ಟು ಜನ ಅಷ್ಟು ಜನನೂ ಫ್ರೀಡಮ್ ಪಾರ್ಕಲ್ಲಿ ಕುತ್ಕೊಂಡಿರೋದು. ಇವತ್ತು ಅವ್ರದ್ದೊಂದು ಮಟ್ಟಕ್ಕೆ ಬಂತು, ಹಕ್ಕುಪತ್ರ ಸಿಕ್ಕಿದೆ ಅವರಿಗೆ. ನಮ್ಮಲ್ಲಿ ಏನು ಕಡಿಮೆ ಇದೆ? ಒಂದು ಮನೆಯಲ್ಲಿ 50,000 60,000 ತಿಂಗಳು ದುಡಿತಾ ಇದೀವಿ. ಈಗ ಸಾಕು, ಎಲ್ಲರಿಗೂ ಎದುರಿಸಿರೋರ್ಗೆ, ಗಾಳಿ ಮಾತು ಮಾತಾಡೋರ್ಗೆ, ಸುಳ್ಳು ಮಾತು ಹೇಳಿರೋರ್ಗೆ ತಲೆ ಕೊಟ್ಟಿದ್ದು ಸಾಕು, ದುಡ್ಡು ಕೊಟ್ಟಿದ್ದು ಸಾಕು. ಇನ್ನೂ ಕೊಡ್ಬೇಕಾ ದುಡ್ಡು? ಹಾಂ, ಕೋಗಲ್ ರಾಮನ್ಗೆ ಇನ್ನೂ ದುಡ್ಡು ಕೊಡ್ಬೇಕಾ ನಾವು? ಹಾಂ, ನಾನು ಇವತ್ತು ರೈಟಿಂಗಲ್ಲಿ ಕೊಡ್ತಾ ಇದ್ದೀನಿ, ಪ್ರೆಸ್ ಮೀಟಿಂಗ್ ಹೋಗ್ತಾ ಇದ್ದೀನಿ, ಮೀಡಿಯಾಗೆ ಹೋಗ್ತಾ ಇದ್ದೀನಿ, ಪೇಪರಲ್ಲಿ ಪ್ರತಿಯೊಂದು ಕೊಡ್ತಾ ಇದ್ದೀನಿ ನಾನು. ಏನಂತ ಈ ಲೆಟ್ರ್ ಓದಿದ್ದೀರಾ? ಓದಿದ್ರಾ? ಹಾಂ, ಏನಿದೆ ಹೆಡ್ಡಿಂಗು?
ಹಾಂ, ಅಲ್ಲ, ಯಾರಾದರೂ ಓದಿದ್ರೆ ಹೋಗ್ಲಿ, ಹೋಗಿ ನಿಮ್ಮ ಮಕ್ಕಳಲ್ಲಿ ಓದಿಸಿದ್ದೀರಾ? ಇದೇನು ಕೊಟ್ಟಿದ್ದೀರಾ ಅಂತ ಓದಿದ್ದೀರಾ? ನಮ್ಗೇನು ಕೆಲ್ಸಕ್ಕೆ ಬರ್ತೀರಾ? ಕೆಲಸ ಇಲ್ದಿರ ಇದನ್ನೆಲ್ಲ ಟೈಪ್ ಮಾಡಿ ತಲೆ ಕೆಡಿಸ್ಕೊಂಡು ಕೊಟ್ಟಿಲ್ಲ ಮನೆ ಮನೆಗೂ. ಹೋಗ್ಲಿ, ಅಟ್ಲೀಸ್ಟ್ ರೆಸ್ಪಾನ್ಸ್ ನೀವು 150 ಮನೆಗೆ ಕೊಟ್ಟಿದ್ದೀವಲ್ಲ, ಒಂದು ಎಲ್ಲ ಏಳೆಂಟು ಲೆಟ್ರೇಟ್ ಕೊಟ್ಟಿದ್ದೀವಿ, ಇದು ಅವ್ರದ್ದೆಲ್ಲ ಜಾಗ ಅಂತ ಕೊಟ್ಟಿದ್ದೀವಲ್ಲ, ಯಾರಾದರೂ ಒಬ್ಬರಾದ್ರೂ ಹಿಡ್ಕೊಂಡು ನೋಡಿ ಇಂಥವ್ರು ಸಂಘದವ್ರು ಕೊಟ್ಟಿದ್ದಾರೆ, ಇದು ನಿಂದಲ್ಲ ಜಾಗ ಅಂತ ಹೇಳ್ತಾ ಇದ್ದಾರೆ, ನಿನ್ಗೆ ಏನು ಬೈಕ್ ಏನು ಬರೋದಕ್ಕಿಲ್ಲ ರೈಟ್ಸ್ ಇದೆ ಅಂತ ಕೇಳಿದ್ದೀರಾ? ಕೇಳಿದ್ರಿ? ಯಾರಾದ್ರೂ ಒಬ್ಬರಾದ್ರೂ ಕೇಳಿದ್ದೀರಾ? ಕೇಳಿಲ್ಲ. ಕಾರಣ ಏನು ಹೇಳಿ? ಭಯ. ಸಾಯಿಸ್ಬಿಡ್ತಾರೆ, ಹೊಡೆದಾಕ್ಬಿಡ್ತಾರೆ. ಏನಕ್ಕೆ ಹೊಡೆದಾಕ್ತಾರೆ? ಹಾಂ, ಹೊಡೆದಾಕ್ಬಿಡ್ತಾರಾ? ಯಾರು ನಮ್ಮಂತಂದು ಬಿಟ್ಟಿತ್ತು? ನಾವು.